ಹೇಳಿ. ಅಮ್ಮ ದೇವೋ, ಬಟ್ಟೆನೆಲ್ಲ ಬೌಲ್ಗಳಲ್ಲಿ ಹಾಕೊಡ್ತೀನಿ. ಹಿಂಗೆ ಎತ್ತದಾಗ ಮಾಡು. ಒಂದೊಂದ್ ದಿನ ಮಾತ್ರ 10 ಗಂಟೆ ಗಂಟೆ ಮನೆ ಕಾಣ್ತಿರೋದು ಏನು ಡ್ರೋನ್ ಕಾಣಿಸ್ತಾ. ಅಮ್ಮ ದೇವೋ, ಬಟ್ಟೆನೆಲ್ಲ ನೆನ್ಸ್ಕೊಂಡಿದ್ಯಲ್ಲೋ, ನೀರೆಲ್ಲ ಕುಡ್ದು ಕುಡ್ದು ಉಗ್ಕಂಡ ಮೈ ಮೇಕೆ. ಬೆಳಿಗ್ಗೆ ತಾನೇ ಅಮ್ಮ ಸ್ನಾನ ಮಾಡಿಸಿ ಇಟ್ಬಿಟ್ಟೋಗಿದ್ದಾರೆ. ಈ ತರ ಬೌಲಲ್ಲಿ ಯಾಕೆ ಹಾಕೊಡ್ತೀನಿ ಅಂತಂದ್ರೆ, ಹಾಕೊಡ್ತೀನಿ ಸುಮ್ಮನೆ ನಡಿ, ಮೊದಲು ಬಟ್ಟೆ ಬಿಸಾಕು. ತಟ್ಟೆಲಿ ಹಾಕೊಟ್ಬಿಟ್ರೆ ಅವ್ನಿಗೆ ಎತ್ಕೊಳಕ್ ಬರಲ್ಲ, ಎಲ್ಲ ಚೆಲ್ಬಿಡ್ತಾನೆ. ಹಾಗಾಗಿ ಇದೊಂದು ಬೌಲು, ದೊಡ್ಡ ಬೌಲ ಇದು ಸ್ವಲ್ಪ. ಅಂದ್ರೆ ಇದ್ರಲ್ಲಿ ಏನು ಒಂದು ಎರಡು ಸ್ಪೂನ್ ಇಷ್ಟ ಹಾಕ್ತೀನಿ ಅಷ್ಟೇ. ಈ ತರ ಬಿಡ್ತಾನೆ. ಅಲ್ಲೊಂದು ತುತ್ತಷ್ಟು, ಒಂದು ಫುಲ್ ಒಂದು ಸುತ್ತ ಹಂಡಿರೋದು ಗೊರ್ಕೊಂಡ್ರೆ ಒಂದು ತುತ್ತಾಗಿರುತ್ತೆ. ಆ ಚೆನ್ನಾಗಿ ಊಟ ಮಾಡ್ತಾನೆ. ಹಾಗಾಗಿ ಈ ತರ ಬೌಲ್ಗಳಲ್ಲಿ ಹಾಕೊಡ್ತೀನಿ. ಹಿಂಗೆ ಎತ್ತದಾಗ ಅದೇನಾಗುತ್ತೆ, ಇಂದು ಉಲ್ಟಾನೆ ಸ್ಪೂನ್ ಒಳಗೆ ಬೀಳುತ್ತೆ ಅಂತ. ಹಾಗಾಗಿ ಇಲ್ಲ ತಟ್ಟೆಗೆ ಹಾಕಕ್ ಹೋದ್ರೆ ತಟ್ಟೆ ಹಿಂಗೆ ಈಚೆಗೆ ಹೋಗುತ್ತೆ ಎತ್ಕೊಳಕ್ ಹೋದ್ರೆ. ಹಾಗಾಗಿ ಈ ತರ ಬೌಲಲ್ಲಿ ಕೊಡ್ತೀನಿ. ಬೌಲಲ್ಲಿ ಕೊಟ್ಟಾಗ ಈ ತರ ಅಂಟ್ಕೊಂಡು ಬಾಟ್ಲ್ ಏನಾದ್ರು ತೆಕ್ಕೊಟ್ಬಿಟ್ರೆ ನೋಡಿ ಎಷ್ಟು ನೆನ್ಸ್ಕೊಂಡವನು. ಏನದು ಬೆಳ್ಳಿ, ಯಾಕೆ ಅಷ್ಟೊಂದು ನೆನ್ಸ್ಕೊಂಡಿದ್ಯಾ? ನೀರೆಲ್ಲ ಮೈ ಮೇಲೆ ಹೊಯ್ಕೊಂಡ? ಹ್ಞೂ ಅಂತೆ. ಸೊ ಓಕೆ, ಇವತ್ತಿನ ವ್ಲಾಗ್ನ ಶೂಟ್ ಮಾಡ್ತೀನಿ. ನನ್ನ ಮಗ ಹಾಯ್ ಮಾಡ್ತಾ ಇದ್ದಾನೆ, ಗಬ್ಬು ಗಬ್ಬು ಆಗಿದ್ದಾನೆ ಅವನೀಗ. ಉದ್ದಕ್ಕೂ ಅನ್ನನ ಚೆಲ್ಕೊ ಬಂದಿದ್ದಾನೆ. ಅಲ್ಲಲ್ಲ ಹಾಯ್ ಮಾಡೋ ತಡಿ, ಕೆಳಗೆ ಬಗ್ಗಿಸ್ತೀನಿ. ಹಾ, ಈಗ ಮಾಡು. ಹಿಂಗ್ ತಿರುಗಿಸ್ತೀನಿ ತಡಿ, ಕಾಣಿಸ್ತಾ ಇಲ್ಲ. ಹಾಯ್, ಏನಿದು? ಇಲ್ಲೇ ನಿಂತ್ಕೊ ಮಾತಾಡು, ಕಾಣಿಸುತ್ತೆ. ಏನಿದು? ಯಾಕೆ ಹಿಂಗ್ ಮಾಡ್ಕೊಂಡೆ? ಯಾರು ಮಾಡಿದ್ದು ಹಿಂಗೆ? ನನ್ನ ಮೇಲೆ ಹೇಳ್ತಾರೆ. ಬ್ಯಾಡ್ ಬಾಯ್. ಲವ್ you ಮಾಡು ಮಗನೇ. Love you, I love you. ಹಿಂಗಲ್ಲ, ಹಿಂಗೆ. ಟೈಗರ್ ಎಲ್ಲ, ಟೈಗರ್ ಈ ಬಟ್ಟೆಲ್ಲ ಇರೋದು ಬೇರೆ ಇದ್ರಲ್ಲಿ. ಒಂದ್ ಬಟ್ಟೆಯಲ್ಲಿ ಟೈಗರ್ ಇದೆ, ಇಲ್ಲಿರುತ್ತೆ, ತೋರಿಸ್ತಾ ಇದೆ, ಅದಕ್ಕೆ ಹುಡ್ಕಾಡ್ತಾ ಇದ್ದಾನೆ. ಎಲ್ಲಮ್ಮ ಟೈಗರು? ಇಲ್ಲ, ಅಜ್ಜಿ ಬಿಚ್ಚಾಕ್ಬಿಡ್ತು ಬಟ್ಟೆ ನಿಂಗೆ ಬೆಳಿಗ್ಗೆನೆ ಟೈಗರ್ ಅನ್ನ ಒದ್ರಕು. ಸೊ ಇಷ್ಟೇ ಇವತ್ತಿನ, ಅಥವಾ ಸಾರಿ ಇಷ್ಟೇ ಅಲ್ಲ, ನೋಡೋಣ ಸಂಜೆವರೆಗೂ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳು. ಹಿಂಗನ್ ಹಿಂಗನ್ ಹಿಂಗೆ ಮಗನ, ಹಿಂಗೆ ಎಲ್ಲ ಹಿಂಗೆ ಮಡ್ಚಿ, ಹಿಂಗೆ ಹಿಂಗೆ ಮಡ್ಚ್ಕೊ. ಹಾಂ, ತೋರಿಸಿ ಹಿಂಗೆ ಹಿಂಗೆ ಇದೆತ್ತು, ಹಿಂಗೆ ಹಿಂಗೆ ಹಿಂಗೆ. ಅಯ್ಯ, ಇದು ಹೆಂಗ್ ಬಂದ್ಬಿಡ್ತು? ನಾನು ಇದ್ಬಿಟ್ರೆ ಆಲೆ ಇದು ಹಿಂಗೆ ಎತ್ಬಿಟ್ಟು ಹಿಂಗೆ ಎತ್ ನಾನು. ಬೆಳ್ಳಿ ಅಣ್ಣ ಎಲ್ಲ ಮಗನೇ, ಅಣ್ಣ ಇಲ್ಲ. ನಡಿ, ಊಟ ಹಾಕೊಡ್ತೀನಿ ನೋಡಿ. Okay okay, sorry sorry.
ನೋಡ್ತಾ ಇರ್ಬೋದು, ಬೆವತ್ತು ಹೋಗಿದ್ದೇನೆ. ಈಗ ತಾನೇ ವರ್ಕೌಟ್ ಅಂದರೆ ಒಂದಷ್ಟು ಎಕ್ಸಸೈಸ್ನ ಮುಗಿಸ್ದೆ. ಯಪ್ಪ, ಡೈಲಿ ಮಾಡೋರದು ಹೇಗೆ ಮಾಡ್ತಾರೆ ಯಪ್ಪ ಶಿವ ಅನಿಸ್ಬಿಡುತ್ತೆ ನನಗಂತೂ. ಅಂದರೆ ಅವ್ರಿಗೆ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ. ಬಟ್ ನಾವು ಒಂದು ದಿವಸ ದಪ್ಪ ಆಗ್ಬಿಟ್ಟು ಯಾವತ್ತೋ ಒಂದು ದಿವಸ ಮಾಡೋಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕೆ ಮಾಡ್ತಾಯಿದ್ದೀನಿ ಎಲ್ಲ ಹೋಗ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಸಾಕಾಯಿತು, ಈಗ ಒಂದು ಸ್ವಲ್ಪ ಲೈಟಾಗಿ ನಾಷ್ಟಾನ ಮಾಡ್ಕೊಬಿಡ್ತೀನಿ. ನಮ್ಮ ಬೆಳ್ಳಿ ಸಾಹೇಬ್ರು ಇಲ್ಲಿ ಕೂತಿದ್ದಾರೆ, ಚಡ್ಡಿ ಇಲ್ಲ, ಒಂದು ಚಡ್ಡಿ ಬಿಚ್ಚಾಕ್ಬಿಟ್ಟು ಕೂತಿದ್ದಾನೆ. ಬ್ಯಾಡ್ ಬಾಯ್. ನಾನು ಎಕ್ಸಸೈಸ್ ಮಾಡ್ತಿದ್ರೆ ನನ್ನಂಗೆ ಮಾಡೋಕ್ಕೆ ಬರ್ತಾನೆ. ಏನಾದ್ರು ಮನಿಕೊಂಡು ಮಾಡೋದಕ್ಕೆ ಹೋದರೆ ಅದು ನನ್ನ ಮೇಲೆ ಹತ್ತು ಕುತ್ಕೊಂಡು ಕುಣಿಯೋದು. ಅಪ್ಪ ಶಿವ, ಸಾಕು ಸಾಕು ಬೇಕಾಗುತ್ತೆ. ಅವ್ನು ಮಲಗಿದ್ದಾಗ ಬೇಗ ಮಾಡ್ಕೊಬಿಡ್ಬೇಕು. ಅಂದರೆ ಒಂದೊಂದ್ಸಲಿ ಅವನು ಒಂದೊಂದ್ಸಲಿ ಒಂದೊಂದು ದಿನ ಮಾತ್ರ 10 ಗಂಟೆ ಗಂಟೆ ಮನಿಕತ್ತಾನೆ. ಇವತ್ತು ನೋಡಿದ್ರೆ ಎಷ್ಟು ಬೇಗ ಎದ್ದಿದ್ದಾನೆ. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದು ಇವತ್ತೇ ಬೇಗ ಎದ್ದಿದ್ದಾನೆ. ಸೊ ನಾನು ಎದ್ದಿದ್ದು ಬಂದು 5:15ಗೆ ನಾನು ಎದ್ದಿದ್ದು. ಇವನು ನನ್ನ ಜೊತೆ ಆಲ್ಮೋಸ್ಟ್ 6:45 ಅಲ್ಲ, 7 ಗಂಟೆ 7:30 ಆಗಿತ್ತು. ಅಪ್ಪ ಮನ್ಸ್ಬಿಟ್ಟು ಹೋದರು. ಅಪ್ಪ ಮನ್ಸು ಒಂದು 5 ನಿಮಿಷಕ್ಕೆ ಎದ್ದ, 7 ಗಂಟೆಗೆ ಎದ್ದಿದ್ದಾನೆ ಇವತ್ತು. ಸೊ ಬೇಗ ಮನೆಗೆ ಹೋತಾನೆ. ಅಷ್ಟೊತ್ತಿಗೆ ನಾನು ಕೂಡ ಇವಾಗ ಸ್ವಲ್ಪ ನಾಷ್ಟ ಮಾಡ್ಕೋತೀನಿ. ಸೊ ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟಿದೆ ಲೈಟಾಗಿ. ಓಕೆ, ನಾನು ಬೆಳ್ಳಿ ಬೇಗ ಎದ್ದಿದ್ದೆಲ್ಲ, ನಾನು ನಾಷ್ಟ ಹಾಕೋತಾ ಇದ್ದೀನಿ. ಈಗ ತಾನೇ ತೋರ್ಸ್ಬಿಟ್ಟು ಬಂದಿದ್ದೀನಿ ನಿಮಗೆ. ನೋಡಿ ಹೇಗೆ ತೂಗುಡಿಸ್ತಾ ಇದ್ದಾನೆ. ಪಾಪಚ್ಚಿ, ವಾರ ಮನೆ ಪಾಚಿಸ್ತೀನಿ. ನನ್ನನ್ನು ಅಬ್ಸರ್ವೇ ಮಾಡಿಲ್ಲ. ಯಾಕೆ ಸೈಲೆಂಟ್ ಆಗೋನ? ನಾನು ಅಡುಗೆ ಮನೆಗೆ ಬಂದರೆ ಪುಸುಕ್ನೆ ಓಡ್ ಬಂದ್ಬಿಡ್ತಿದ್ದ. ನಾನು ಯಾಕೆ ಸೈಲೆಂಟ್ ಆಗೋನೆಲ್ಲ ಬಂದೇ ಇಲ್ಲ ಅಂತ ಅಂದ್ಬಿಟ್ಟು ಹೋಗಿ ನೋಡ್ತೀನಿ, ತೂಗುಡಿಸ್ತಾವನೆ. ನಾನು ಇನ್ನೂ ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂದ್ಬಿಟ್ಟು ಈ ಥರ ಬೌಲ್ಗೆ ಹಾಕೊಂಡೆ ಅಷ್ಟೇ. ಸೊ ಆಲೇ ನಿದ್ದೆಗೆ ಹೊರಟೋಗಿದ್ದಾನೆ ಪಾಪ. 7 ಗಂಟೆಗೆ ಎದ್ದಿದ್ದ ನಿಜವಾಗ್ಲೂ. ಅಪ್ಪ ಹೋಗೋಕ್ಕೂ ಮುಂಚೆನೇ 6:45ರಲ್ಲಿ ಅಪ್ಪ ಮನಗ್ಸಿದ್ರು. ಬಟ್ ಅಪ್ಪ ಹೋದ್ಮೇಲೆ ಎದ್ಬಿಟ್ಟ, ಅವನು ಮನಿಕೊಳ್ಳಿಲ್ಲ. ಹಾಗಾಗಿ ನಿದ್ದೆ ತಡಿಯೋಕೆ ಆಗ್ತಾಯಿಲ್ಲ ಅವನಿಗೆ. ಅವನಿಗೆ ನಿದ್ದೆ ಬಂದಿರೋದೇ ಗೊತ್ತಿಲ್ಲ ನನಗೆ. ನಿದ್ದೆ ಬಂದಿತ್ತಲ್ಲ, ಅವನ್ನ ಮನಗ್ಸಿದ್ದೀನಿ. ಸೊ ನಾಷ್ಟಕ್ಕೂ ಮುಂಚೆ ಅರ್ಧ ಚೊಂಬು ನೀರು. ಸೊ ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಒಂಚೂರು ನಿಮಗೆ ಗೊತ್ತಾಗಲಿ ಅಂತಲ್ಲ, ಅಟ್ಲೀಸ್ಟ್ ವೀಡಿಯೋ ಮಾಡೋ ಸಲುವಾಗಾರ ನಾನು ಕರೆಕ್ಟಾಗಿ ಮೇಂಟೈನ್ ಮಾಡಲಿ ಅಂತ. ಒಂದು ಚೊಂಬು ನೀರಿದೆ ನೋಡೋಣ, ಆದರೆ ಫುಲ್ ಕುಡಿತೀನಿ, ಇಲ್ಲಾಂದರೆ ಅರ್ಧ ಕುಡಿದ್ಬಿಟ್ಟು ಅವಾಗ ನಾಷ್ಟ ಮಾಡ್ತೀನಿ. ಸೊ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಅಷ್ಟೇ.
ಒಂದು ಚೊಂಬು ನೀರು ಹೊಟ್ಟೆ ತುಂಬೋಗುತ್ತೆ. ಅರ್ಧ ಇದೆ, ಇನ್ನು ಅರ್ಧ ಇಟ್ಕೊಂಡು ಹೋಗ್ತೀನಿ. ಊಟ ಆದಮೇಲೆ ಕುಡಿತೀನಿ, ಇಲ್ಲ ಎಷ್ಟಾಗುತ್ತೆ ಅಷ್ಟು. ಒಟ್ಟಲ್ಲಿ ಅವಾಗವಾಗ ನೀರು ಕುಡಿದ್ರೆ ತುಂಬಾ ಒಳ್ಳೆಯದು, ಗೊತ್ತಿರೋ ವಿಷಯ ಎಲ್ಲರಿಗೂ. ಆದರೂ ಎಲ್ಲರೂ ಹೇಳ್ತಾ ಇರ್ತಾರೆ, ನಾನು ಹೇಳ್ತಾ ಇರ್ತೀನಿ. ಸೊ ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತ ನೋಡಿ ಹೇಗೆ ಮಾಡಿದ್ದೀನಿ. ಹಾರ್ಟ್ ಅದು I think ಉಲ್ಟಾ ಕಾಣ್ತಿರೋದು ಏನು ರೌಂಡಾಗಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದೀನಿ, ಅದನ್ನ ಹಾಕ್ತೀನಿ. ಇವತ್ತಿನ ಊಟ ಈ ಥರ ಒಂದು ಬೌಲ್. ಬೌಲ್ ಯಾವುದು ಅಂದರೆ ಈಗ ಮಾಮೂಲಿ ಪ್ಲೇಟು ಮತ್ತು ಬೌಲೆಲ್ಲ ಸೆಟ್ಟಲ್ಲಿ ಬರುತ್ತಲ್ಲ, ಮತ್ತಿಲ್ಲ ಅಂತಂದರೆ 5 ರೂಪಾಯಿದು ಬೌಲ್ ಬರುತ್ತೆ, ಪ್ಲಾಸ್ಟಿಕ್ ಬೌಲು. ಸೊ ಅದು ಸೇಮ್ ಅದು ಒಂದೇ ಕ್ವಾಂಟಿಟಿ ಹಿಡಿಯುತ್ತೆ. ಅದರಲ್ಲಿ ಒಂದು ಕಪ್ಪು ಬೌಲ್ ಅಷ್ಟೆ. ಹಾಗೆ ಒಂದು 1 2 2 ಪೀಸ್, 2 ಅಲ್ಲ 4 ಪೀಸಸ್ ಕುಕುಂಬರ್, ಸೌತೆಕಾಯಿ 4 ಪೀಸ್ ತೊಗೊಂಡಿದ್ದೀನಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವತ್ತಿನ ಬೆಳಗಿನ ನಾಷ್ಟ ಇದು. ಸೊ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಅದು ಬೇಕಾಗಿರೋ ಒಂದು ಇಂಗ್ರೀಡಿಯೆಂಟ್ ಇಲ್ಲ. ಹಾಗಾಗಿ ಯಾಕೆ ಸುಮ್ಮನೆ ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗ್ಬಾರ್ದು ಅಂತಂದ್ಬಿಟ್ಟು ಸೈಲೆಂಟಾಗಿ ಇವಾಗ ನಾಷ್ಟ ಮಾಡ್ಕೊತಾ ಇದ್ದೀನಿ. ನೋಡೋಣ ನಾಳೆಯಿಂದ ಅಥವಾ ನಾಡ್ದಿಂದ ಡೈಲಿ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ದೇವರಾಣೆ ಆಗಲ್ಲ, ಬಟ್ ಅಲ್ಲಲ್ಲಿ ಒಂದೊಂದೊಂದು ದಿನ ಕುಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ನಿಜವಾಗ್ಲೂ ವೆಯ್ಟ್ ಲಾಸೇ ಮಾಡಲೇಬೇಕು. ಹಾಗಾಗಿ ಈಗ ಟೈಮ್ ಬಂತು 11 ಗಂಟೆ. ತೋರಿಸ್ತೀನಿ ನೋಡಿ, ಝೂಮ್ ಹಾಕೇ ತೋರಿಸ್ತೀನಿ. 11 ಗಂಟೆ ಆಗಿದೆ. ನಾನು ಈಗ ನಾಷ್ಟ ಮಾಡ್ತಾಯಿದ್ದೀನಿ. ನಾಷ್ಟ ಈಗ ಮಾಡ್ತಾಯಿದ್ದೀನಿ. ಟೈಮ್ is 11 correct. ಇನ್ನೂ 2-3 ನಿಮಿಷ ಇದೆ, ಯಾಕೆಂದರೆ ಸ್ವಲ್ಪ 5 ನಿಮಿಷ ಫಾಸ್ಟ್ ಇಟ್ಟಿದ್ದೀವಿ. ಬಟ್ ಈಗ ಇಲ್ಲಿ ನೋಡಿ ಹಾರ್ಟ್ ಈಗ ಕಾಣಿಸ್ತಾ ಇದೆ. See, one heart to heart. ನೋಡ್ರಿ, ಹಾಲೇ ಎದ್ಬಿಟ್ಟಿದ್ದಾನೆ. 1.5 ಅವರ್ ಅಷ್ಟೇ ಮನ್ಗಿರೋದು ಬೆಳ್ಳಿ. ಯಾಕೋ ಮಿನಿಮಮ್ 2.5 ಅವರ್ ಮನಿಕೋತೀವಿ ಬಿಡು. ಮಿನಿಮಮ್ ಅಂದರು ಒಂದು 2-2.5 ಅವರ್ ಮನಿಕತ್ತಿದ್ದ. ಈಗ ಹೇಳಿದ ಮತ್ತೆ ಕೇಳ್ತೀಯ ಅಲ್ವ? 3 ಅವರ್ ಮನಿಕೋತಿದ್ದವನು ಬರೀ 1.5 ಅವರ್ಗೆ ಎದ್ದಿದ್ದಾನೆ. ಏನು ಮಾಡ್ಬೇಕು ಬೆಳ್ಳಿನ? ಅವನಾಗವನೇ ನಿದ್ದೆ ಬಂದು ಮನಿಕೊಂಡು ಎದ್ಬಿಟ್ಟಿದ್ದಾನೆ. 12:30ಗೆ ಎದ್ದ ಅವನು. ನನ್ನ ಕಾಟ ಕೊಡ್ತವನೆ ಬೆಳ್ಳಿ. ಎದ್ಬಿಟ್ಟು ಆಟ ಆಡೋದಿಲ್ಲ, ಸುಮ್ಮನೆ ಏನಾದ್ರು ತಿನ್ನಕ್ಕೆ ಕೇಳಬೇಕು. ಒಂದ್ಸಲಿ ಆ ಮೂಲೆ ಕೈ ತೋರಿಸಿದ್ರೆ ಒಂದ್ಸಲಿ ಈ ಮೂಲೆ ಕೈ ತೋರಿಸ್ತಾನೆ. ಇಲ್ಲಿ ಬಾಳೆಹಣ್ಣು ಐತೆ, ಅಲ್ಲಿ ಬಿಸ್ಕೆಟ್ ಐತೆ ಅಪ್ಪ. ಆಮೇಲೆ ಮೊಮ್ಮು ಅಂತಾನೆ, ತಲೆ ತಿಂದು ಮಡಗ್ತಾನೆ. ಆಮೇಲೆ ದ್ರಾಕ್ಷಿ ತೋರಿಸ್ತಾನೆ. ಬೆಳ್ಳಿ ಇದೇ ಆಗೋಗೈತೆ, ಆಟ ಆಡೋದೇ ಇಲ್ಲ.
ಏನು ಏನು ಬೇಕೀಗ ನಿಂಗೆ? ಇಲ್ಲ ಅಂದರೆ ಮೊಬೈಲಲ್ಲಿ ಅಂಬ ಅಂಬ ಅಂತ ನಾನು ಜಾಸ್ತಿ ಹಾಕ್ಕೊಡೋದೇ ಇಲ್ಲ ಅವನಿಗೆ. TV current ಬೇರೆ ಹೊರ್ಟೋಯ್ತು, ಯಾಕೋ ಗೊತ್ತಿಲ್ಲ ಇವತ್ತು ಬಂದೇ ಇಲ್ಲ. ಹಂಗಾಗಿ ಬಾಸ್ ತೋರಿಸ್ತಾರೆ. No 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 no, ಹಾಂ ಗುಡ್ ಬಾಯ್. ಈಗ ನೋ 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 ನೋ.
ಬೆಳ್ಳಿ ಎದ್ದ ಮೇಲೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ವಾಕ್ ಮಾಡ್ತಾಯಿದ್ದೆ. ಸೊ ನಾನು ಮಾಡ್ತಿದ್ದಂಗೆ ಅವನು ಕೂಡ ಜೊತೇಲಿ ಬಂದ. ಅವನ್ನ ಎತ್ಕೊಂಡು ಮಾಡಬೇಕು ನಾನು. ಕೆಳಗೆ ನಿಂತ್ಕೊಂಡು ಮಾಡು ಅಂದರೆ ರೆಡಿನೇ ಇಲ್ಲ, ಅವಾಗ ತಾನೇ ಎದ್ದಿದ್ನಲ್ಲ. ಸೊ ಹಂಗಾಗಿ ಅವನಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಮನೇಲಿ ಕರೆಂಟ್ ಕೂಡ ಬೇರೆ ಇರಲಿಲ್ಲ. TV ಹಾಕಿ ಕುಂಡ್ರಿಸ್ಬಿಡ್ತಿದ್ದೆ. TV ನೋಡ್ಕೊಂಡು ಆರಾಮಾಗಿ ಕೂತ್ಕೋತಿದ್ದೆ. ನನ್ನ ಪಾಡಿಗೆ ನಾನು ವಾಕ್ ಮಾಡ್ಕೊಬೋದಿತ್ತು. TV ಇಲ್ದಿರೋದ್ರಿಂದ ಮೊಬೈಲ್ ಕೊಡು ಅಂತಾನೆ. ನನಗೆ ಮೊಬೈಲ್ ಕೊಡೋದು ಅಷ್ಟು ಇಷ್ಟ ಆಗಲ್ಲ, ಯಾಕೆಂತಂದರೆ ನೋಡ್ಕೊಂಡು ಕೂತ್ಕೊಬಿಡ್ತಾನೆ, ಇಲ್ಲಾಂದರೆ ಎಲ್ಲರೂ ಬೀಳ್ಸಿ ಗೀಳ್ಸ್ಬಿಡ್ತಾನೆ ಅಂತ ಭಯ. ಮೊದಲೇ ಗ್ಲಾಸ್ ಸ್ವಲ್ಪ ಅದೇ ಹೊಡೆದಾಕಿದ್ನಲ್ವ ಬೀಳಿಸಿ ದೇವಸ್ಥಾನದಲ್ಲಿ, ಹಾಗಾಗಿ ಕೊಡೋದಕ್ಕೆ ಸ್ವಲ್ಪ ಭಯ. ನಾನಂತೂ ಮೊಬೈಲಂತೂ ಇಬ್ರಿಗೂ ಅಷ್ಟೇ, ನಾನೇನು ಕೊಡೋದಿಲ್ಲ. ನನ್ನ ಹಸ್ಬೆಂಡು ಮತ್ತು ನಮ್ಮ ಅಪ್ಪ ಕೊಡ್ತಾರೆ. ಇವನು ಬೆಳ್ಳಿಗೆ ಮಾತ್ರ ನಮ್ಮ ತಾತ ನಮ್ಮ ಅಪ್ಪನೇ ಕೊಡೋದು ಜಾಸ್ತಿ. ಹಾಗಾಗಿ ಮೊಬೈಲ್ ಇಸ್ಕೊಂಡು ನೋಡೋದಕ್ಕೆ ಬರ್ತಾನೆ, ನಾನು ಕೊಡಲ್ವಲ್ಲ. ಹಾಗಾಗಿ ಹೊರ್ಗಡೆ ವಾಕ್ ಮಾಡೋಣ ಅಂತ ಬಂದೆ. ಬಟ್ ಅವನು ಎತ್ಕೊಂಡಿದ್ದಕ್ಕೆ ಅವನು ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಾದಮೇಲೆ ನನ್ನ ಜೊತೆ ಅವನು ನಡೆಯೋದಕ್ಕೆ ಬಂದ. ಇಳಿಸಿದ್ಕೆ ಕೆಳಗಡೆ ಆಗ್ತಾಯಿಲ್ಲ.
ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಮ್ಮ ಬೆಳ್ಳಿ ನೋಡಿ ಮಧ್ಯಾಹ್ನದ ಊಟ ಮಾಡ್ತಾ ಇದ್ದಾನೆ. ಗೊಂಬೆ ನೋಡ್ಕೊಂಡು ಊಟ ಮಾಡ್ತಾಯಿದ್ದಾನೆ. ಇಲ್ಲಾಂದರೆ ಎದ್ದೆದ್ದು ಓಡ್ ಬಂದ್ಬಿಡ್ತಾನೆ ನನ್ನ ಇಲ್ಲಿಗೆ ಮಾತಾಡೋದು ಮಧ್ಯ ಮಧ್ಯದಲ್ಲಿ. ಸೊ ಅದಕ್ಕೆ ಊಟ ಹಾಕ್ಕೊಟ್ಟಿದ್ದೀನಿ, ಕುತ್ಕೊಂಡು ಆರಾಮಾಗಿ ಊಟ ಮಾಡ್ತಾನೆ.
ಚಿರು ಎಲ್ಲ ಬಂದ ಮೇಲೆ ಊಟನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ. ನಮ್ಮ ಬೆಳ್ಳಿ ಬಿಳಿ ಅನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ, ಸಾರು ಹೆಚ್ಕೊಳ್ದೇ ಹಂಗಂಗೆ ತಿನ್ನೋದಕ್ಕೆ, ಹಾಗಾಗಿ ತಿಂತಾಯಿದ್ದ. ಹೇಮಂತ ಕೂಡ ಬಂದಿದ್ದ, ಅವನು ಕೂಡ ಊಟ ಹಾಕ್ಕೊಂಡು ಕೂತಿದ್ದಾನೆ. ಹಾಗೆ ಚಿರುನ್ ಕರ್ಕೊಬರ್ಬೇಕಾದ್ರೆ ಈ ಥರ ಚೋಚೋ ತೊಗೊಂಬಂದೆ, ಒಂಥರ ಸ್ವೀಟಾಗಿ ಚೆನ್ನಾಗಿರುತ್ತೆ ಹಲ್ದಿರಾಮ್.
ನಾಳೆ ಬೆಳಿಗ್ಗೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ನೆನೆ ಹಾಕಿದ್ದೀನಿ. ಅದು ಸ್ವಲ್ಪ ನುಚ್ಚಕ್ಕಿ, ಅದು ಜಾಲಿಸ್ಬೇಕು. ಹಾಗಾಗಿ ಉದ್ದಿನ ಬೇಳೆನ ಸಪ್ರೇಟಾಗಿ ನೆನೆ ಹಾಕಿದ್ದೀನಿ. ಇಡ್ಲಿ ಮಾಡಿ ದೋಸೆ ಮಾಡಿ ತುಂಬ ದಿನ ಏನಾಗಿಲ್ಲ. ದೋಸೆ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿ ತುಂಬ ದಿನ ಆಗಿದೆ. ಹಾಗಾಗಿ ಇವತ್ತು ಮಾಡೋಣ ಅಂತ ಪಾತ್ರೆ ಎಲ್ಲ ತೊಳೆದಾಯಿತು. ಸೊ ಈಗ ಕಸ ಗುಡಿಸ್ಬೇಕು. ಅಲ್ಲಿ ನೋಡಿ ಹೆಂಗೆ ಅಂಡಿದ್ದಾರೆ, ಸ್ವಲ್ಪ ಚಾಕು ಬೇಕಾಗೋಗುತ್ತೆ ನನಗೆ. TV on ಮಾಡಿಬಿಟ್ಟಿದ್ದೀನಿ, ಇಲ್ಲಾಂದರೆ TV on ಆಯ್ತಿಲ್ಲ ಅಂದ್ಬಿಟ್ಟು ಮಲಗಿಸ್ಬಿಡ್ತಿದ್ದೆ ಅವನ್ನ. ಬಟ್ ಈಗ ಮನ್ಸೋಕ್ಕಾಗಲ್ಲ, ನೋಡ್ಕೊಂಡು ಕುತ್ಕೊಬಿಡ್ತಾನೆ. ಕಸ ಗುಡಿಸ್ಕೊಂಡ್ರೆ ನನ್ನ ಕೆಲಸ ಮುಗಿಯುತ್ತೆ. ಕಸ ಒಂದು ಗುಡಿಸ್ಬಿಡ್ಬೇಕು. ಆಲ್ರೆಡಿ ಟೈಮ್ ಬಂದು 3:45 ಆಗಿದೆ, 4 ಗಂಟೆ. ಕಸ ಗುಡಿಸಿದ್ರೆ ಸಂಜೆ ಮತ್ತೇನು ಗುಡಿಸೋಂಗಿಲ್ಲ, ಕ್ಲೀನಾಗಿ ಗುಡಿಸ್ಬಿಡ್ತೀನಿ ಈಗ.
ನನ್ನ ರಂಗೋಲಿ ಏನು ಮಾಡಿದ್ಯಾ ನೀನು? ಎಲ್ಲ ತುಂಡು ಹಾಳು ಮಾಡಿದ್ಯಲ್ಲ ಬೆಳ್ಳಿ. ರಂಗೋಲಿ ಏನು ಹಂಗೆ ಮಾಡಿದ್ಯಾ? ಹಾಂ, ಎಲ್ಲ ನೋಡಿ ಹೇಗೆ ಮಾಡಾಕ್ಬಿಟ್ಟಿದ್ದಾನೆ. ಎದ ಮೇಕೆ ನೋ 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 ನೋ. ಬೆಳ್ಳಿ ಹೆಂಗೆ ಹೇಳೋದು? ನೋ ನೋ ಹೆಂಗೆ ಹೇಳೋದು? ಬಾ ಒಳಗೆ ಬಾ, ಕಸ ಗುಡಿಸ್ತೀನಿ, ಮೇಕತ್ ಕೂತ್ಕೊಳ್ರಿ.
ಹೇಮಂತ ಆನ್ಲೈನಲ್ಲಿ ಏನೋ ಬುಕ್ ಮಾಡಿದ್ದ, ಅದೇನು ಅಂತ ನೋಡ್ತಾ ಇದ್ವಿ. ಏನು ಅಂತಂದರೆ ಸೀಟಿಗೆ ಹಾಕ್ತಾರಲ್ಲ ಗಾಡಿ ಹಿಂದೆಗಡೆ, ಅದು ಯಾವುದೋ ಬೈಕ್, ಅದು ನಂಗೆ ಕ್ಲೀನಾಗಿ ಗೊತ್ತಿಲ್ಲ. ಸ್ವಲ್ಪ ಸ್ಟೈಲಿಶಾಗಿ ಕಾಣೋಕ್ಕೆ ಹಾಕ್ತಾರಂತೆ. ಸೊ ಅದನ್ನ ನನ್ನ ತಮ್ಮ ಬುಕ್ ಮಾಡಿದ್ದ ಅವ್ರ ಫ್ರೆಂಡಿಗೆ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಅದು ನೋಡಿಕೊಂಡು ನಂತರ ಸಂಜೆ ಹಾಲನ್ನ ಕಾಯಿಸೋಣ ಅಂತ ಬಂದಿದ್ದೀನಿ. ಹುಡುಗರಿಗೆ ಹಾಲು ಕಾಯಿಸ್ಕೊಟ್ಟು ಟೀ ಕುಡಿದು ಆನಂತರ ದೇವ್ರ ದೀಪ ಹಚ್ಚೋಕೆ ಹೋಗೋಣ ಅಂತ ಅಂದ್ಕೊಂಡು.
ಏನು ತಾತ ಬತ್ತೈತಾ? ಎಲ್ಲ ಕೂಗು, ತಾತ ಬಾ ಅಂತ ಕೂಗು, ತಾತ ಅಂತ ಜೋರ ಕೂಗು. ಹೆಂಗ್ ಕೂಗೋದು? ಎಲ್ಲ ಅಲ್ಲೋಗ್ ಕೂಗು ಕೂಗು. ಎಲ್ ಬತ್ತೈತೆ ತಾತ? ಎಲ್ ಬತ್ತೈತೆ? ಎಲ್ಲಮ್ಮ ತಾತ? ಸರಿ ಹೋಗ್. ಏನ್ ತೀಟೆ ಸುಬ್ಬ ಅಂತ. ಅವ್ರ್ ತಾತ ಒದ್ ನೋಡಿ ತತ್ತು ತಗೊಂಡ್ ಹೊರಟ್ರು. ಏನದು ಚಾಕು ಯಾಕು ಎತ್ಕೊ ಬಂದೆ ಬೆಳ್ಳಿ? ವಡೆ ಒಂದ್ ಅರ್ಧ ನಿನ್ ಮೊಮ್ಮಗ ಕಡ್ದ್ಬಿಟ್ಟು ಖಾರ ಆಯ್ತು ಅಂತ ಬಿಟ್ಟು ಇನ್ನೊಂದು ಐತಿ.
ಇವತ್ತು ರಾತ್ರಿ ಊಟಕ್ಕೆ ಸ್ವಲ್ಪ ಏನು ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಹಾಕ್ಕೊಂಡು ಸ್ವಲ್ಪ ಬೆಂಡೆಕಾಯಿ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಮುದ್ದೆ ಅದು ಹೆಂಗೆ ತಿರುಗುದ್ನೋ ಏನೋ ಗೊತ್ತಿಲ್ಲ. ಸೊ ಒಂದು ಮುದ್ದೆ ಕಮ್ಮಿ ಬಂದ್ಬಿಡ್ತು. ಹಾಗಾಗಿ ಒಳ್ಳೇದೇ ಆಯ್ತಲ್ಲ, ಚಪಾತಿ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಡ್ರೈ ಚಪಾತಿ ಮಾಡ್ಕೊತೀನಿ. ಅಂದರೆ ಆಯಿಲ್ ಹಾಕ್ತಾನೆ ಹಾಗೆ ಚಪಾತಿ ಮಾಡ್ಕೋತೀನಿ. ಸೊ ಈ ಥರ ಚಪಾತಿ ಏನೇನು ಮಾಡ್ತಾಯಿದ್ದೀನಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹುಡುಗರಿಗೆಲ್ಲ ತಿಂತಾಯಿದ್ರು, ಹುಡುಗರು ಆಟ ಆಡ್ತಾಯಿದ್ರು, ಇನ್ನೆಲ್ಲರೂ ಊಟ ಮಾಡ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you all, love you all, bye.